ಎಲ್ರಿಗೂ ನಮಸ್ತೆ, ನಾನು ಮಧುರ. ಆದಿತ್ಯವಾರದ ಬೆಳಗ್ಗೆ ಗಾರ್ಡನ್ನಲ್ಲಿ ಮಾಡಿದಂಥ ಒಂದಿಷ್ಟು ಕೆಲಸ ನಿಮಗಾಗಿ. ಕೋಕೋಪೀಟ್ ಮತ್ತು ಮಣ್ಣನ್ನು, ಸುಡು ಮಣ್ಣನ್ನು ಅರ್ಧ ಅರ್ಧ ಭಾಗದಷ್ಟು ತಗೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಸಣ್ಣ ಸಣ್ಣ ಪಾಟ್ಗಳಿಗೆ ತುಂಬಿಸ್ಕೊಳ್ಳೋದು. ಇದೆಲ್ಲ ಕೂಡ ನನಗೆ ಬೀಜ ಹಾಕಲಿಕ್ಕೆ ಸೀಡ್ಲಿಂಗ್ ಟ್ರೇ ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೆ ಪೇಟೆಯಲ್ಲಿ ತರಕಾರಿ ಅಂಗಡಿಯಲ್ಲಿ ನೋಡಿ, ಇದಕ್ಕೆ ಬೀನ್ಸ್ ಬೀಜ ಅಂತ ಬೋರ್ಡ್ ಹಾಕಿದ್ರು, ನನಗೂ ಸರಿ ಗೊತ್ತಿಲ್ಲ. ಅದು ತಂದಿದ್ದಾಗ ಸ್ವಲ್ಪ ಬೆಳೆದ ಬೀಜವನ್ನು ನಾನು ಹಾಗೆ ನೀರಲ್ಲಿ ಹಾಕಿಟ್ಟಿದ್ದೆ, ಸಣ್ಣ ಸಣ್ಣ ಮೊಳಕೆ ಬಂದಿದೆ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಗಿಡ ಹೇಗೆ ಬರ್ತದೆ ಅನ್ನುವಂಥ ಐಡಿಯಾ ಕೂಡ ನನಗೆ ಇಲ್ಲ, ಯಾವ ಗಿಡ ಅಂತಲೂ ಗೊತ್ತಿಲ್ಲ, ಬಟ್ ಟ್ರೈ ಮಾಡುವಂತ ಹೇಳಿ ಹಾಕ್ಕೊಂಡಿದ್ದೇನೆ. ನೀವು ಏನಾದರೂ ಇದನ್ನು ಬೆಳೆಸಿದರೆ ದಯವಿಟ್ಟು ಕಮೆಂಟ್ ಮಾಡಿ, ನನಗೆ ಹೆಲ್ಪ್ ಆಗ್ತದೆ. ಈ ರೀತಿಯಾಗಿ ಹಾಕ್ಕೊಂಡಾಯಿತು. ಐದೇ ಬೀಜ ಇಟ್ಕೊಂಡದ್ದು. ನೆಕ್ಸ್ಟ್ ನೋಡಿ, ಚೆಂಡು ಹೂ ನನ್ನ ಫ್ರೆಂಡ್ ಮನೆಗೆ ಹೋದಾಗ ತಗೊಂಡು ಬಂದದ್ದು.
ಅದನ್ನೆಲ್ಲ ಬಿಡಿಸಿ ಹಾಕೊಂಡ ನಂತರ ಮೇಲ್ಗಡೆಯಿಂದ ಮತ್ತೆ ತೆಳುವಾಗಿ ಮಣ್ಣಿನ ಮಿಶ್ರಣ ಹಾಕ್ಕೊಂಡು ಇದನ್ನು ಕೂಡ ಬೀಜ ಗಿಡ ಮಾಡಲಿಕ್ಕೆ ಹಾಕ್ಕೊಂಡಿದ್ದೇನೆ. ತುಂಬ ಹೆಚ್ಚಿಗೆ ಮಣ್ಣನ್ನು ಹಾಕ್ಕೊಳ್ಬಾರ್ದು, ಗಿಡ ಚೆನ್ನಾಗಿ ಬರುವುದಿಲ್ಲ, ಬೀಜ ಮೊಳಕೆ ಬರದೇ ಇರ್ಬೋದು ಕೂಡ. ಹಾಗೆ ಇದನ್ನು ಮೇಲ್ಗಡೆಯಿಂದ ಸ್ವಲ್ಪ ಒತ್ತಿಕೊಳ್ಬೇಕು. ಟೈಟಾಗಿ ಇದ್ದರೆ ಗಿಡ ಬೀಳುವುದಿಲ್ಲ ಬರುವಾಗ, ಇಲ್ಲದ್ರೆ ಗಿಡ ಬೆಳೆದ ಹಾಗೆ ಗಿಡಗಳು ಅಡ್ಡ ಬೀಳುವುದನ್ನು ನಾವು ನೋಡ್ತೇವೆ. ಹಾಗೆ ಜಾಗ್ರತೆಯಿಂದ ಮೇಲ್ಗಡೆಯಿಂದ ನೀರು ಕೂಡ ಹಾಕ್ಕೊಂಡು ಹದವಾಗಿ ಬಿಸಿಲು ಬರುವಂತಹ ಜಾಗದಲ್ಲಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ಇನ್ನೊಂದು ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು, ನಾವಿದಕ್ಕೆ ಕಚ್ಚೂರು ಅಂತ ಹೇಳ್ತೇವೆ, ಬೇರೆ ಹೆಸರು ನನಗೆ ಇದಕ್ಕೆ ಗೊತ್ತಿಲ್ಲ. ಒಬ್ಬರ ಮನೆಯಿಂದ ಒಂದೇ ಒಂದು ಗಡ್ಡೆ ತಂದು ಈ ಸಣ್ಣ ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ನೆಟ್ಟಿದ್ದೆ ಕಳೆದ ಮಳೆಗಾಲದಲ್ಲಿ. ಈಗ ನೋಡಿ, ಅದು ಬೇಸಿಗೆಗಾಲದಲ್ಲಿ ಒಣಗಿರ್ತದೆ, ಗಡ್ಡೆಗಳು ಮಾತ್ರ ಇರ್ತದೆ. ಇದನ್ನು ಹೀಗೆ ಬಿಡ್ಬೋದು, ಆದರೆ ಸಣ್ಣ ಏನು ಪ್ಲಾಸ್ಟಿಕ್ಕಲ್ಲಿ ಹಾಕಿದ ಕಾರಣ ಇದರಲ್ಲಿ ಬೇರುಗಳೆಲ್ಲ ಸುತ್ತಿಕೊಂಡಿದೆ ನೋಡಿ. ಆದ ಕಾರಣ ಇದನ್ನು ತೆಗೆದು ಗಡ್ಡೆಗಳನ್ನು ಹಾಗೆ ಶೇಖರಿಸಿ ಇಟ್ಟು ನೆಕ್ಸ್ಟ್ ಮಳೆಗಾಲ ಬರುವಾಗ ಜೂನ್ನಲ್ಲಿ ಮತ್ತೆ ದೊಡ್ಡ ಪಾಟ್ನಲ್ಲಿ ಅಥವಾ ನೆಲದಲ್ಲಿ ನೆಟ್ಕೊಂಡ್ರೆ ಜಾಸ್ತಿ ಗಡ್ಡೆಗಳು ನಮಗೆ ಬರುವ ವರ್ಷಕ್ಕೆ ಸಿಗ್ತದೆ ಅಂತ ಹೇಳುವ ಉದ್ದೇಶದಿಂದ ಇದನ್ನೆಲ್ಲ ತೆಗಿತಾ ಇದ್ದೇನೆ. ಇದರ ಮೇನ್ ಗೆಡ್ಡೆಗಳು ಮಾತ್ರ ಚೆನ್ನಾಗಿರ್ತದೆ, ತುದಿಯಲ್ಲಿ ಬರುವಂಥದ್ದು ಬೇರಿನಲ್ಲಿ ಗಂಟಿನ ರೀತಿ ಅದು ಸ್ವಲ್ಪ ನೀರು ನೀರಾಗಿ ಅಷ್ಟೇನು ಉಪಯೋಗಕ್ಕೆ ಬರುವುದಿಲ್ಲ. ಇದು ನೋಡಿ, ಇದರ ಬುಡದಲ್ಲಿರುವಂಥ ಬೇರನ್ನೆಲ್ಲ ತೆಗಿತೇನೆ. ತೆಗೆದಾಗುವಾಗ ಏನು ನಮಗೆ ಗಡ್ಡೆ ಕಾಣ್ತದೆ, ಅದಕ್ಕೊಂದು ಒಳ್ಳೆಯ ಪರಿಮಳ ಕೂಡ ಇರ್ತದೆ. ಉಸಿರಾಟದ ಸಮಸ್ಯೆಗೆಲ್ಲ ಇದನ್ನು ಉಪಯೋಗಿಸ್ತಾರೆ. ತೊಳೆದ ನಂತರ ನೋಡಿ ಹೀಗೆ ಕಾಣ್ತಾ ಉಂಟು. ಎಲ್ಲವನ್ನು ಕೂಡ ನಾನು ತೊಳೆಯುವುದಿಲ್ಲ, ಮಣ್ಣು ಹಾಗೆ ಇದ್ದರೆ ಏನು ಸಮಸ್ಯೆ ಇಲ್ಲ. ಅದನ್ನು ಬರುವ ವರ್ಷಕ್ಕೆ ಹೀಗೆ ತೆಗೆದು ಇಡಲಿಕ್ಕೆ ರೆಡಿ ಮಾಡಿದ್ದೇನೆ ಅಷ್ಟೆ. ಹೂವಿನ ಗಿಡಗಳು ಮಾತ್ರ ಬೆಳೆಸೋದಕ್ಕೆ ನಾನು ಇಷ್ಟಪಡೋದಿಲ್ಲ, ಈ ರೀತಿಯ ಸ್ವಲ್ಪ ಅಪರೂಪ ಅಂತ ಅನಿಸುವ ಗಿಡಗಳನ್ನು ಕೂಡ ಬೆಳೆಸಲಿಕ್ಕೆ ಇಷ್ಟಪಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. Thank you.